ಇವಾಗ ಒಂದು 10 ನಿಮಿಷ ನೋಡ ಅಂತೀರಪ್ಪ ಅಂತಂದ್ರೆ ಅದ್ರೊಳಗಡೆ ಒಂದು 4 ನಿಮಿಷ ಹಂಗ ಬಂದೈತೆ ಅಂದ್ರೆ ಕಮೆಂಟ್ ಮಾಡಿ ಬ್ರೋ ಪ್ಲೀಸ್.
ನಡುವನ.
ಪ್ಲೀಸ್ ಲೈಕ್ ಮಾಡ್ಕೊರಿ. 100 1K like complete ಮಾಡಿ ಪ್ಲೀಸ್.
ನಂಬರ್ 274.
274.
ಮೆಣಸಿನಕಾಯಿ ನಾಡಿನ ಬ್ಯಾಡಗಿಯ ಹುಲಿ.
274.
ಹೌದು, ಬ್ಯಾಡಗಿಯ ಹುಲಿ.
274.
200.
ಬ್ರೋ, ರಾಜ ಇನ್ನೂ ಬಂದಿಲ್ಲ ಬ್ರೋ, ವೇಟ್ ಮಾಡಿ.
ಬ್ಯಾಡಗಿಯ ಹುಲಿ.
ಲೈಕ್ ಮಾಡಿ ಬ್ರೋ. ಏ thanks bro, Rahul bro, thank you your support bro. ದೊಡ್ಡ ಮನಿ.
ಬಂದ.
NTC ಬಂದಿಲ್ಲ ಬ್ರೋ, ಇನ್ನೂ ಬಿಟ್ಟಿಲ್ಲ ಬ್ರೋ. ಬಂದೈತಿ ಏನಪ್ಪ, ಇನ್ನೂ ಬಿಟ್ಟಿಲ್ಲ.
ಈಗ ಹೆಚ್ಚಾಕತ್ತಾರ.
ದಾರಿ ತೋರ್ಸ್ಯಾರ ಅವಾಗಲೇ. ರಾಜಕ್ಕೂ ದಾರಿ ತೋರ್ಸ್ಯಾರ, ಅದಕ್ಕೂ NTCಗೂ ರಾಜಿ NTC ಅವರಿಗೂ ದಾರಿ ತೋರ್ಸ್ಯಾರ.
ನಾವ ಮಾಡಿಬಿಡ್ಬೇಕು.
ಎರಡೂವರೆಗೂ ದಾರಿ ತೋರಿಸ್ಕೊಂಡು ಹೋಗ್ಯಾರ. ಪಾಳ್ಯದಾಗದವು, ವೇಟ್ ಮಾಡ್ರಿ.
ಬರ್ಲಿ ಬ್ಯಾಡಗಿಯ ಹುಲಿ.
ಬ್ರೋ, ರಾಜ ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ ಬ್ರೋ. ಡೆವಿಲ್ ಡೆವಿಲ್ ಬ್ರೋ, ಹೆಂಗ್ ಬೈ, ವೇಟ್ ಮಾಡಿ ಬ್ರೋ ರಾಜನ್ ಫ್ಯಾನ್ ಆಗಿ.
ಸಂಜೆ 7 ಗಂಟೆ ಮಟ್ಟ ಹಬ್ಬ, ಕತ್ತಲದಾಗಲೂ ಟಾರ್ಚ್ ಹಿಡಿದು ಹಬ್ಬ ಮಾಡಂಗ್ರಿ.
ಶೇಕ್ ಮಾಡಬೇಡಿ ಬ್ರೋ. ಓಕೆ, ಶೇಕ್ ಮಾಡಲ್ಲ ಬ್ರೋ.
ಬ್ಯಾಡಗಿಯ ಹುಲಿ 274.
ಅಣ್ಣ, ವಿಡಿಯೋ ಕ್ಲಿಯರ್ ಇದೆ ಅಣ್ಣ, ಹಿಂಗೆ ತೋರಿಸಿ. Okay bro, okay okay.
ಕೈಯಾಗ ಕೋಲ್ ಹೆಂಗ ಹಣ ಇಟ್ಕೊತ ಬಿಡೋಲ್ಲ ಅವ್ರಿಗೆ.
Dairy, thanks bro video ಮಾಡಿದ್ದಕ್ಕೆ.
ಬಂದ.
Welcome bro, welcome. Guys, please like ಮಾಡ್ಕೊರಿ. ನಂಗೆ thanks ಹೇಳೋ ಬದ್ಲಿ ನೀವು ಜಸ್ಟ್ ಒಂದು ಲೈಕ್ ಮಾಡ್ಕೊರಿ, ಅದ ನನಗೆ thanks ಹೇಳ್ದಂಗೆ ನೀವು.
ಹೌದು, ಎಡಕ್ಕ ಎಡಕ್ಕ.
Thank you brother. 5,000.
ಹೌದು.
ಎಡಕ ಹೊಂಟಾನ.
ಹಾ. ಏನಾದ?
ಪಾತಾಳ.
ತರ್ತಾರ.
ಪಾಸಾದ ವಿಡಿಯೋ.
274 ಪಾಸ್. ಬ್ಯಾಡಗಿ ಹುಲಿ.
ಬ್ಯಾಡ್ಗೆ ಹುಲಿ.
ಬರ್ಸವ್ರಿನ.
ಹಾ, ಫಕೀರಣ್ಣ.
ಬ್ರೋ, ಸಾರಂಗ ಬಂದಿಲ್ಲ ಬ್ರೋ, ಜೋರಾಗಿ ಹೇಳಿ.
ಯಾರೋ ಹೊಡ್ಯಾಕತ್ತಾರಂತ ಸ್ವಲ್ಪ ಕಮಿಟಿನಾಗ ಹೇಳಲ್ಲ ಲಾಸ್ಟ್.
ಗೈಸ್, ಲೈಕ್ ಮಾಡ್ಕೊರಿ.
ಹಾ.
Thank you so much bro live ಮಾಡಿದ್ದಕ್ಕೆ. Thank welcome bro Gopi, Welcome ಅಣ್ಣ, welcome
ಅಲ್ಲಾಪುರದ Vajra. ಏ, ಬಿಡು, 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 ನಂಬರ್ 41.
ಬ್ರೋ. ಬ್ರೋ, ಏನಿದ್ದು? ಏನೇನೋ ಕಮೆಂಟ್ ಮಾಡಬೇಡಿ ಬ್ರೋ, ಯಾಕೆ ಇದ್ ಮಾಡ್ಕೊಂತೀರಿ? ಎಲ್ಲ ಊರಿನ ಒಂದ ಬ್ರೋ, ಎಲ್ಲ ಊರಿನ ಬೆಳೆಸ್ಬೇಕು.
ಬಂದ.
ಎಲ್ಲ ಊರಿನ ಬೆಳಿಬೇಕು.
ನಡೆ ಬಂದ.
ನಂಬರ್ 41.
ನಡೆ ಬರೋಣ. ನಡೆ. ಹೌದು. ಹೌದು.
ಬಟ್ ಹಬ್ಬ ಮಾಡೋ ಉದ್ದೇಶ ಏನಂತಂದ್ರ ಗೋ ಹತ್ಯೆ ನಿಷೇಧ ಆಗ್ಬೇಕಂತ ಇದು ಮಾಡತ್ತಾರ, ಅದು ಸಂಬಂಧ.
ಪಾಸ್ ಆದ್ಮೇ.
ಪಾಸಾದ.
ಬರ್ಲಿ ನೆಕ್ಸ್ಟ್ ನಂಬರ್.
ಬಟ್ ನೀವು ಯಾರ್ಯಾರು ಸುಮ್ ಸುಮ್ಮನೆ ಅವಕ್ಕೂ ಇದು ಮಾಡ್ಕೋಬೇಡ್ರಿ, ಲೈಕ್ ಮಾಡಿ.
ಬಾ ಬಾ ಬಾ.
<laughs> ಹಾವೇರಿ ಪವರ್ ಬೈ, ಹಾವೇರಿ ಪವರ್ ವೇಟ್ ಮಾಡ್ರಿ,
ನಂಬರ್ 74
ನಂಬರ್ 74
ಇನ್ನೂ ಬಿಟ್ಟಿಲ್ಲ ಬ್ರೋ.
ಬೆಂಚಿ ಹಳ್ಳಿಯ ಜಮೀನ್ದಾರ.
ಕ್ಯಾಮ್ರಾ ಆಫ್ ಮಾಡಿ
ಎಣ್ಣೆಹಳ್ಳಿಯ ಜಮೀನ್ದಾರ
ನಂಬರ್ 74 ಬೆಂಚಿ ಹಳ್ಳಿಯ
ಬರ್ಲಿ.
bro.
ಜಮೀನ್ದಾರ,
ನಂಬರ್ 74
NKC bro, ಎಲ್ಲ
ಹೊಡೆ ಹೊಡೆ
ಬೆಂಚಿ ಹಳ್ಳಿಯ ಜಮೀನ್ದಾರ.
ಸಿಗ್ಗಾಂವ್ ಬ್ರೋ, ಸಿಗ್ಗಾಂವ್ ಅಲ್ಲ.
ಏ ಹಿಂದೆ ಕಟ್ಟಬೇಕು ನೀವು ಪಾಳೆ, ಪಿಪಿ ಹೊಡೆಯರ ಹಿಂದೆ ಕಟ್ಟಬೇಕು ಪಾಳೆ.
ಬರ್ಲಿ ನಂಬರ್ 74
ಹಂಗಾಗೈತೆ ಬ್ರೋ, ನಾನು ನೋಡಿಲ್ಲ ಕರೆಕ್ಟಾಗಿ ಟೈಟಲ್ ಕೊಟ್ಟಿದ್ದು, ಅಪ್ಡೇಟ್ ಮಾಡ್ತೀನಿ bro.
ಬಂದ ನಂಬರ್ 74.
ಬರ್ಲಿ.
Welcome brother, live ಕೊಟ್ಟಿದ್ದೆ ಅಂತ
ಸಂಜೆ ಹಬ್ಬ ಐತಿ, ದಯವಿಟ್ಟು ನೋಡಕ್ ಬಂದಂತಾರ ಹೋಗಮ್ಮ ನೋಡ್ರಿ.
ಬ್ರೋ. ಬ್ಲ್ಯಾಕ್ ಟೈಗರ್ ಇನ್ನೂ ಬಿಟ್ಟಿಲ್ಲ ಬ್ರೋ ಅಣ್ಣ, ಬ್ರೋ ಇನ್ನೂ ಬಿಟ್ಟಿಲ್ಲ, ವೇಟ್ ಮಾಡ್ರಿ, ಬರುತ್ತೆ.
ಹೌದು,
ಅಣ್ಣರ ಅಂತ ನಿಮ್ಮ ತಮ್ಮರ, ಅಣ್ಣರ ತಮ್ಮರ ನಿಮ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊತಾರೆ.
ನಂಬರ್ 74.
ನಂಬರ್ 74.
ಪಿಪಿ
ರಾತ್ರಿ 12ನೇ ಕಟ್ಟ ಕರೆಯಕತ್ತಾರ ಬಾಪ.
ಹಾನಗಲ್ ಸಾರಂಗ, ಹಾನಗಲ್ ಸಾರಂಗ ಎಲ್ಲರೂ ಅದನ್ನೇ ಕಾಣ್ತೀರಿ ಬ್ರೋ
ನಂಬರ್ 74.
ಬರ್ಲಿ.
ಎಲ್ಲರೂ. ನಾನು ನಿನ್ನೆ ಅದನ್ನ ನೋಡತ್ತೇನೆ, ಆಲ್ಮೋಸ್ಟ್ ಎಲ್ಲರೂ ಸ್ಟೇಟಸ್ ಹಾಕಿದ್ರು ಹಾನಗಲ್ ಸಾರಂಗಕ್ಕೆ ನಂಬರ್ ಕೊಟ್ಟಾರ, ನಂಬರ್ ಕೊಟ್ಟಾರ ಅಂತಂದು. ಹಾನಗಲ್ ಸಾರಂಗಕ್ಕೆ ನಂಬರ್ ಕೊಟ್ಟಿಲ್ಲ, ಹಾನಗಲ್ ಸಾರಂಗ ಬಂದಿಲ್ಲ ಇಲ್ಲಿ, ಆ ಊರಿಗೆ ಬಂದಿಲ್ಲ.
ಏನ್ ಮಾಡಕತ್ತಾನ?
ಏ ಪೈಲ್ವಾನ್ ಹುಡುಗರ ಚಟ್ಟಿನ್ಯಾಗ ಪೈಲ್ವಾನ್ ಹುಷಾರಿ, ಕಮಿಟಿಯವ್ರ ಹುಷಾರಿ, ವಾಪಸ್ ಬಂದ.
ಹೊಳ್ಳಿ ಹೊಂಟವಲ್ಲ. ಹಾ, ಗೇಟ್ ನಾಗಿರ ಹುಷಾರಿ.
ಹಾ, ಕಮಿಟಿಯರ ಬಾ ಹುಷಾರಿರ್ಬೇಕು. ಸಣ್ಣಗೆ ತೆಗಿಬೇಡ, ಹಾಕತ್ತ.
Welcome bro Akash bro, welcome welcome.
ನೀವು ಹುಷಾರಾಗಿರಪ್ಪ.
ಏ ಸಣ್ಣಗೆ ಹಾಕ ಬರ್ತದ.
ಜೀವನಕ್ಕಿಂತ ಹೋರಿ ಹಬ್ಬ ಜೀವನಕ್ಕಿಂತ ಹೆಚ್ಚು.
ಕಮಿಟಿಯವ್ರ ಹುಷಾರಿ.
ಹುಡ್ಕಾಕತ್ತೆ ನಾನು.
Welcome welcome
ಇಲ್ಲ, ಕಮಿಟಿಯವ್ರು ನೋಡಕತ್ತಾನ ಯಾರ್ಯಾರು ಎಷ್ಟು ಮಂದಿ ಇದೀರಿ, ಎಷ್ಟು ಮಂದಿ ಹುಡುಗಿರ್ತೀರಿ ಬಂದ.
ಆಯ್ತು, ಮಾತಾಡ್ಬೇಕಾಗತ್ತೆ ಬಂದ.
bro.
ಇಲ್ಲ, ನಾನು ಮತ್ತೆ ವಾಪಸ್ ಬಂದ ಕಮಿಟಿಯವ್ರ ಕಡೆ.
ಎಲ್ಲ ಹಾ ಬ್ರೋ, ಮಾಡ್ತೇನೆ ಬ್ರೋ.
ಆದ್ರೆ
ಅಣ್ಣ ಬ್ಲರ್ ಇದೆ ಬ್ರೋ, ಸ್ವಲ್ಪ ನೆಟ್ವರ್ಕ್ ಇಶ್ಯೂದಾಗ ಹಂಗಾಗುತ್ತೆ
ನಂಬರ್ 74
ಬರ್ಲಿ ನಂಬರ್ 74 ಅಲ್ಲೇ ಹೊಡ್ಯಾಕತ್ತೆ ನಾವು.
ಬ್ರೋ.
ಕಮಿಟಿಯವ್ರಿಗೆ ಹೊಡ್ಯಾಕತ್ತಾನ.
ಹಾ
ಬಂದ
ಪಾಳ
ಬರ್ಲಿ.
ಬಂದ ಮತ್ತೆ ಹೊಡೆದು ವಾಪಸ್ ಹೋದ.
ಪಾಳೆಗಾರ ಬ್ರೋ ಇನ್ನೂ ಬಿಟ್ಟಿಲ್ಲ, ಕಲ್ಸಿಗೆ ಒಮ್ಮೆ ನೋಡೋಣ, ಬಿಟ್ಟಿಲ್ಲ ಬ್ರೋ ಇನ್ನು, ವೇಟ್ ಮಾಡ್ರಿ
ಸಣ್ಣಗೇರ್ ತೆಗಿರಿಪ್ಪ, ಇಷ್ಟ್ರ ಮ್ಯಾಗ ಅವಕಾಶ ಕೊಡಂಗಿಲ್ಲ. ಇನ್ನೂ ಬಹಳ ಎತ್ಕೊಳ್ಳೋ. ಸಣ್ಣಗೇರ್ ತೆಗೀರಿ, ಸಣ್ಣಗೇರ್ ತೆಗೀರಿ.
ಬ್ರೋ. ಬ್ಲರ್ನ್ ಇದೆ ಬ್ರೋ, ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆದಾಗ ಹಂಗಾಗುತ್ತೆ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ.
ತೆಗಿ ಸಣ್ಣ ಗೇಟ.
ಹೊಡಿಯಬೇಕು.
ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಆದಾಗ, ನೆಟ್ವರ್ಕ್ ಇಶ್ಯೂ ಆದಾಗ ಬ್ಲರ್ನ್ ಆಗುತ್ತೆ, ಒಳ್ಳೆ ಮತ್ತೆ
ಏ ಅದು ಹೋಗಲ್ದು. ಸಣ್ಣಗೇರ್ ತೆಗೀರಿ.
ಅಲ್ಲೇ ಹೊಡ್ಯಾಕತ್ತೆ ನಾವ.
ಕ್ಲಿಯರ್ ಬರುತ್ತೆ.
ಹಿಂಡು ಹುಷಾರಿ, ಚಟ್ಟಿನ ಹೋಗಂದು ಕೊಡೆಯಾಡಕತ್ತೈತಿಲ್ಲ.
ಹಾವೇರಿ ಏಕಲವ್ಯ 115 ಬ್ರೋ ಇನ್ನೂ ಬಿಟ್ಟಿಲ್ಲ, KDM ಕಿಂಗ್ನು ಬಿಟ್ಟಿಲ್ಲ, ವೇಟ್ ಮಾಡಿ.
ಅಯ್ಯೋ ಸರಿ,
ಸಣ್ಣ ಗೇಟ್ ಓಪನ್ ಮಾಡ.
ಸಣ್ಣಗೇರ್ ತೆಗ್ದೇನಿ, ಹೋಗುವಲ್ದು. ಬಂತ ಈ ಸಲ ಬಂತ ಬಂತ.
ಹಾ ಬಂದ
ನಂಬರ್ 74 ಕೈ ಹಾಕ್ಯಾನ.
ಎಸ್ ಬ್ರೋ, ಎಲ್ಲ ಹೋರಿನೂ ಒಂದೇ, ಆ ಹೋರಿ ಹೋರಿ ಅಂತಂದೇನಿಲ್ಲ, ಎಲ್ಲ
ರೌಂಡ್ ಹೋಗಿ
ರೌಂಡ್
ಹೋರಿನೂ ಒಂದೇ, ಎಲ್ಲ ಹೋರಿನೂ
ಇಲ್ಲ ನಿಂತತಿ. ಗೇಟ್ ಬಿಗಿ ಇರ್ರಿ.
ನಂಬರ್ 74 ರೌಂಡ್ ಸಣ್ಣ ಗೇಟ್
ಬೆಳಿಬೇಕು
ರೌಂಡ್ ಹಾ ಇಲ್ಲೇ ವಾಪಸ್ ತಗೊಂಬರ್ರಿ ಪಾರನ್ನ.
ಬಿಟ್ಟು ಬಿಡ ಪ್ರತಾಪ.
ಕಮಿಟಿಯವ್ರು ಹೋಗ್ಬರ್ರಿ ಅಲ್ಲ ಇಬ್ರು ಮಂದಿ.
ಕಮಿಟಿ ಹೋಗಿ ಅಲ್ಲೇ ಸಣ್ಣ ಗೇಟ್ ಬಿಟ್ಟು ಬಿಡ್ರಿ.
ಬ್ರೋ.
ಸಣ್ಣ ಗೇಟ್ನಾಗ ಹಿಡ್ಕೊಂಬರ್ರಿ ಅಂತ.
ರಾಜಾನ್ ಬಿಟ್ಟಿಲ್ಲ ಬ್ರೋ, ವಿಡಿಯೋ ಕ್ಲಿಯರ್ ಮಾಡಿ
ಯಾರು ಹಿಡ್ದಾರ ನೋಡ್ರಿ ಅದು ಫಸ್ಟ್. ಏನ ಗಟ್ಟಿಯಾಗಿ ಹಿಡ್ಕೋರ.
ದಯವಿಟ್ಟು ಸಾರ್ವಜನಿಕರ ನಿಲ್ಬಾರ್ರಿ ಅಣ್ಣರ ತಮ್ಮರ.
ನೀ ಅಲ್ಲಿ ಅಳಗಾಡ್ಸೋದು ನಮ್ದು ಇಲ್ಲಿ ಅಳಗಾಡ್ತೈತಿ.
ಊರಿಗೆ ಹೊಡಿಬಾರ್ದು ಅಂತ.
ಹೊಡಿಬ್ಯಾಡ್ರಿ, ತನಿಗೆ ಮ್ಯಾಗ ತಗೊಂಡ್ಬರ್ರಿಪ್ಪ.
ಹೋರಿ ಹಿಡಿದವರಿಗೆ ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ಕೊಂತ, ಹೋರಿ ಮಾಲೀಕರು ಹೊಡಿಬ್ಯಾಡ್ರಿ.
ಬ್ರೋ. ನೆಟ್ವರ್ಕ್ ಸ್ವಲ್ಪ ಇಷ್ಟು ನೆಟ್ವರ್ಕ್ ಇಶ್ಯೂ ಆಗುತ್ತೆ ಬ್ರೋ. ನೀವು ಸ್ವಲ್ಪ ಕ್ವಾಲಿಟಿ ಹೈ ಇಟ್ಕೊಂಡೆ ನೋಡ್ರಿ.
ನಿಮ್ ಹೋರಿ ಮುಖದಾಗ ದಮ್ಮಿದ್ರ ದಾಟ್ತೈತಿ,
ಯಾರ ನೋಡಕ್ಕಂತೂ.
ಹೌದು ಹೌದು
ಅವನ ಮುಖದಾಗ ದಮ್ಮಿದ್ರ ಹಿಡಿತಾನ. ಹಿಡ್ದವನ್ ಹೊರಗೆ ಹಣ ಹಾಕಿ
ಅಗಡಿ ಈಶ್ವರ ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ.
ಹೌದು.
ಕಾರ್ಯಗಳ ಮೇಲೆ ನಿಲ್ಲಕ್ ಹೋಗ್ರಿ ಅಣ್ಣಾರ.
ಕೇಡಿನ್ ಕಿಂಗ್ನು ಬಿಟ್ಟಿಲ್ಲ ಬ್ರೋ.
ಹಾ ಹಾ, ಪಕ್ಕೀರಣ್ಣ ಬಾ ಜೋರದ ಇವತ್ತ.
ಹೊಟ್ಟಿಗೆ ಅನ್ನ ಉಣ್ತೀರ ಅಂತ ಹೇಳಕತ್ತೀನಿ. ಹಾ
107 ಗುರು, ವಿಡಿಯೋ ಕ್ಲಿಯರ್ ಬರ್ತಿಲ್ಲ
ಹಾ ಬರ್ಲಿ.
ಬರ್ರಿ,
ನಂಬರ್
ಬ್ರೋ. ನೆಟ್ವರ್ಕ್ ಇಶ್ಯೂ ಇದೆ ಬ್ರೋ, ಏನ್ ಮಾಡೋಕ್ಕಾಗಲ್ಲ.
ಬಾ.
ಸ್ವಲ್ಪ ಸ್ವಲ್ಪ ಕ್ಲಿಯರ್ ಬರುತ್ತೆ, ಒಂದ್ ಸ್ವಲ್ಪ ಕ್ಲಿಯರ್
ನಂಬರ್ ನನ್ನ ಕಡೆಗೆ ಐತಿ.
ನಂಬರ್ 255
ಬರಲ್ಲ.
ನಂಬರ್ 255
ಹಾವೇರಿ ಬೆಟ್ಟದ ಹುಲಿ ಏನಾಯ್ತು?
ಅಕ್ಕಿ ಆಲೂರಿನ ವೀರಭದ್ರ.
ಇನ್ನೂ ಬಿಟ್ಟಿಲ್ಲ ಬ್ರೋ, ವೇಟ್ ಮಾಡಿ.
ಅಕ್ಕಿಯಾಲೂರಿನ
ಗೈಸ್ ಲೈಕ್ ಮಾಡ್ಕೊರಿ, 1000 ಲೈಕ್ಸ್ ಕಂಪ್ಲೀಟ್ ಮಾಡಿ ಬ್ರೋ.
ಹೌದು, ನಂಬರ್ 255
ಪ್ಲೀಸ್ ಲೈಕ್ ಮಾಡ್ಕೊರಿ, ಒಂದೊಂದು ಲೈಕ್ ಮಾಡ್ಕೊರಿ ಪ್ಲೀಸ್.
ನಂಬರ್ 255. ಏನ ಅಳ್ಳಾಡ್ಸಕತ್ತೀರಲ್ಲ ಈಗನ
ದೇವಿ ಹೊಸೂರು ಡಾಲ್
ಏನ್ರ ನಾವೇ ಐತೇವೆ ಮರ, ಮತ್ ನಮ್ಮನ್ನ ಹಾಕ್ಯಂಡ್ ಬಿಟ್ಟಿಗಿತ್ತೀರಿ ನೀವು.
ಭಾರಿ ಆಕ್ಷನ್ನಿನ
ಕರೆಕ್ಟ್ ಇದೆ. Okay bro, okay okay.
255
ಅಕ್ಕಿ ಆಲೂರಿನ ವೀರಭದ್ರ
Veerabhadra Akki Alur Veerabhadra.
ಅಕ್ಕಿಯಾಲೂರಿನ ವೀರಭದ್ರ ಬರ್ಲಿ.
ಬಂದ ಸುಗನಾನ ಟೈಟ್ ಹೊಡೆಯಾಕತ್ತಾರ.
255 ಬರ್ಲಿ.
ಹೌದು, ಬರ್ಲಿ. ಮೈಕ್ ಹೋಗೈತಂತ ನೋಡ. ಇದು ಈ ಆ ಕಡೆ ಮೈಕ್ ಕೇಳವಲ್ದು, ಮತ್ತ ಕಡೆ ಅಷ್ಟ ಕೇಳಾಕತ್ತೈತಿ.
Guys wait ಮಾಡಿ, ಕಾಲ್ ಬರೋಂತೈತಿ, ಮೆಸೇಜ್ ಮಾಡ್ತೀನಿ.
ಆ ಕಡೆ ಮೈಕ್ ರೆಡಿ ಮಾಡತ್ ನಾವು ವೈರ್ ಹೋಗೈತ್ ನೋಡು. ಅದಕ್ಕ ಅವ್ರಿಗೆ ಗೇಟ್ನಾಗಿರೋರು ಕೇಳವಲ್ದ.
ವಾಯರ್ ಹೋಗೈತೆ ಅಂತ ನೋಡ್ಪ ಅಲ್ಲಿ.
ಆಗಲ್ಲಿಂದ ಅದ್ ನಾವ್ ಹೊಯ್ಕೊಳಕಂತ.
ಹೋಗ್ಯಾಂತ ಮನಿಗೆ ಹೋಗ್ಯಾನವ.
ಹಾ ಬರ್ಲಿ.
ಲೈಟ್ ಮೈಕ್
ನಂಬರ್ 255.
ಅಕ್ಕಿ ಆಲೂರು ವೀರಭದ್ರ ನೋಡ್ರಿ
ಅಕ್ಕಿಯಾಲೂರಿನ ವೀರಭದ್ರ
ಹೌದು, ಬಂದ.
ಬರ್ಲಿ. 255 ಟೈಟ್ ಮಾಡಕ ಎಷ್ಟೊತ್ತ
ಹೌದು, ಆ ಟೈಟ್ ಮಾಡ್ಯಾರ ಅವ್ರು, ಟೈಟ್ ಆಗ್ಬೇಕಲ್ಲ. ಬಂದ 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 ಬಂದ
ಬರ್ಲಿ. ಬಾ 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 ಬರ್ಲಿ.
ಬಂದ ಬಂದ ಬಲಕ್ಕ ನಡುವ ಬಂದ ನಡುವ ಬನ ನಡುವ ಬನ ಎಡಕ್ ಬಂದ ಮತ್ತೆ ಬರುವ ಬಂದ.
ಎಲ್ಲಿ ಬರ? ಹಾ ಬಂದ. ನಡುವ ನಡುವದನ ನಡುವದನ ನಡುವ ಬಂದ. ಎರಡು ಹೊಂಟ ನಡುವ ಹೊಂಟ ಭಾರಿ ಆಗ್ತದ.
ಹೌದು.
255 ಪಾಸಾದ.
ಬರೋಹರಿ ನಂಬರ್ 96
ಬ್ರೋ. ಲ್ಯಾಗ
ಬರೋವರಿಗೆ ನಂಬರ್ 96
ದೇವಗಿರಿಯ ಲಂಕಾಧಿಪತಿ
ಬ್ರೋ. 1 ಸೆಕೆಂಡ್ ಪವರ್ ಬ್ಯಾಂಕ್ ಇಸ್ಕೊಂತಾನೆ, ಕಾಲ್ ಮಾಡಂತ ನಮ್ಮ ಹುಡುಗ ಅಷ್ಟೇ
ನಂಬರ್ 96.
ನಂಬರ್ 96
ಹೌದು, ಕಡೆ ಮೈಕ್ ಮುಗಿತ್ ನೋಡೋದು. ಏ ಅದಲ್ಲಪ್ಪ, ಬೇರೆ ಬಂತು ಏನ?
ಯಾರದ?
ಹಾ, ನಂಬರ್ 173 ಇಟ್ಟಕ್ಕೊಂತು.
173
ಏ ಚಕ್ಕನ ಕಟ್ಟಿ ಕಾಕದಂಬ ಎಕ್ಸ್ಪ್ರೆಸ್.
ಬ್ರೋ. ರಾಜ್ಯ ಪಾಳ್ಯದಾಗ ಐತಿ, ವೇಟ್ ಮಾಡಿ.
173
ಹೌದು
2K will soon.
Jakkanakatti Kakadamba express
ಏ welcome, thank you bro, thanks bro, thanks like.
ಹೌದು, ಬಂದ ಬಂದ
ಬರ್ಲಿ.
Yes bro.
173
Guys like ಮಾಡ್ಕೊರಿ ಪ್ಲೀಸ್, ಲೈಕ್ ಮಾಡ್ಕೊರಿ.
ನಡುವ ಬಂದ.
ನಡುವ ಬಂದ,
ಅವರು 173 ನಡುವ ಎಡಕ್ಕೆ ಬಂದ.
ಎಡಕ ಬಂದ, ಎಡಕ ಹೊಂಟಾನ,
ಹೌದು.
ಎಡಕ ಹೊಂಟಾನ, ಎಡಕ ಹೊಂಟಾನ.
ಹಾ ಏನಾದ
ಪಾಸಾದ.
ಬರ್ಲಿ ಬರ್ಲಿ ನಂಬರ್ ಮುಟ್ಟ.
ನಂಬರ್ ನೀವು ಎಲ್ಲಿ ಹಲ್ಕೆ ಕೂತಲ್ಲೇ ನಿಂತ ನೋಡು, ಕಳ್ಸಿತ್ತಲ್ಲು. ಅವ್ನಲ್ಲ ಹೋದ ನಂಬರ್ ನಂಬರ್ ಮುಂದೆ ಬಾರು.
ಎಷ್ಟು ಇರ್ತೇನೆ ಬ್ರೋ, ಇಷ್ಟೇ ಇರ್ತೇನೆ.
ಇತ್ತಾಗ ತೋರ್ಸು, ಎತ್ತಾಗ ತೋರ್ಸ್ತಾನೆ ಇವ.
AKT king ಇನ್ನ ಫುಲ್ ಕ್ಲಿಯರ್ ಆಯ್ತು ನೋಡಿ ಇವಾಗ.
ಶಿವನಂದಿ ಔಡ.
ಯಾರೋ ಒಬ್ಬನ ಹಾಸ್ಪಾಟ್ ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ, ಅದಕ್ಕೆ ಏನಾದ್ರು ಆಗಿತ್ತು.
ಪ್ರೀತಿ ಅಭಿಮಾನಕ್ಕಾಗಿ ಶಿವನಂದಿ ಔಡ.
ಶಿವನಂದಿಯ ಓಡಾಳ ಅಂತ ನೋಡಿ.
ನಂಬರ್ 127.
127.
ಸ್ವಲ್ಪ ಬಿಸಿಲು ಐತ್ ಬ್ರೋ, ಬಿಸಿಲು ಇದ್ದಕ್ಕೂ ನೆಟ್ ಸ್ವಲ್ಪ ಕ್ವಾಲಿಟಿ ಕಡಿಮೆ ಬರ್ತೈತೆ ಅನ್ಕೊಂತಾನೆ. ಇತ್ತಾಗ ಬಿಸಿಲು ಈ ಸೈಡ್ ಬರ್ಬೇಕು.
ಯಾರು ಹೊಡೆ ಒಂದು ಕಪ್ಪಲಕ್ಕ.
ಈಗ ಬಲಕ್ಕೆ ಐತಿ, ನನ್ನ ಬಲಕ್ಕೆ ಸೂರ್ಯ ಅದಾನ. ಸ್ವಲ್ಪ ನಡು ಬಂದಂದ್ರೆ, ನನ್ನ ತಲೆ ಮ್ಯಾಗ ಬಂದಂದ್ರೆ ಚೆನ್ನಾಗಿರುತ್ತೆ.
ನಡುವೆ ಬಂದ, ಬಲಕ್ಕೆ ಬಂದ.
ನಡುವೆ ಬಂದ.
ಅಲಲಲಲಲಲಲ.
ನಡುವೆ ಹೊಂಟಾನ, ನಡುವೆ ಹೊಂಟಾನ, ನಡುವೆ ಬಂದ, ನಡುವೆ ಬಂದ.